Hi friends, welcome to my channel. Friends, ಒಂದು ವಿಷಯ ಶೇರ್ ಮಾಡ್ಕೊಬೇಕು ನಿಮ್ಮ ಹತ್ರ. ಸೊ ಏನು ಅಂತಂದರೆ, ಮದುವೆ ಆದಮೇಲೆ ನಮ್ಮ ಅಪ್ಪ ಅಮ್ಮ ಫುಲ್ಲು ಚೇಂಜ್ ಆಗಿಬಿಟ್ಟಿದ್ದಾರೆ. ಏನು ಅಂತಂದರೆ, ಮಗಳಿಗಿಂತ ಅಳಿಯ ಅಂದ್ರೇ ತುಂಬ ಇಷ್ಟ. ಓಕೆ, ಇಷ್ಟಪಡಲಿ, ನನಗೇನು ಬೇಜಾರಿಲ್ಲ. ಆದರೆ ನಂದೇ ತಪ್ಪಿರಲಿ, ಇಲ್ಲ ನನ್ನ ಅಳಿಯಂದೇ ತಪ್ಪಿರಲಿ, ಆದರೆ ಅಪ್ಪ ಅಮ್ಮ ಮಾತ್ರ ಸಪೋರ್ಟ್ ಮಾಡೋದು ನನ್ನ ಹಸ್ಬೆಂಡ್ಗೆ, ನನಗೆ ಬೈತಾರೆ. ಒಂದೊಂದು ಸರಿ ಅನಿಸುತ್ತೆ, ಇದಕ್ಕೆ ನನ್ನ ದತ್ತು ತೊಗೊಂಡು ಬಂದು ಸಾಕಿದ್ದು ಅಂತ, ನಮ್ಮ ಅಪ್ಪ ಅಮ್ಮ ಇದಕ್ಕೆ ನನ್ನ ದತ್ತು ತಂದು ಸಾಕಿದ್ದು ಅಂತ ಅನಿಸ್ಬಿಡುತ್ತೆ. ಯಾಕಂತಂದರೆ ಎಲ್ಲ ಪ್ರತಿ ಹೆಣ್ಮಕ್ಳು ಎಕ್ಸ್ಪೆಕ್ಟ್ ಮಾಡ್ತಾರೆ, ತಂದೆ ತಾಯಿ ಸಪೋರ್ಟ್ ಇರಬೇಕು. ಮನೇಲಿ ಏನೇ ಆದರೂ ಕೂಡ ಅಪ್ಪ ಅಮ್ಮನ ಸಪೋರ್ಟ್ ಇರಲೇಬೇಕು ಫ್ರೆಂಡ್ಸ್. ಮದುವೆ ಆದಮೇಲೂ ಅಷ್ಟೇ, ಮದುವೆಗಿಂತ ಮುಂಚೆನೂ ಅಷ್ಟೇ, ಮದುವೆ ಆದಮೇಲೂ ಅಷ್ಟೇ, ಪ್ರತಿ ಹೆಣ್ಮಕ್ಳಿಗೂ ತಂದೆ ತಾಯಿ ಸಪೋರ್ಟ್ ಇರಬೇಕು. ಆದರೆ ಯಾವಾಗಲೂ ಅಳಿಗೆ ಸಪೋರ್ಟ್ ಮಾಡೋದು ಎಷ್ಟು ಸರಿ? ಈಗ ನಮ್ಮ ಅಪ್ಪ ಅಮ್ಮಗೆ ನನ್ನ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತಾ ಇದೆ. ಎಲ್ಲದಕ್ಕೂ ನನ್ನೇ ಬೈತಾರೆ, ನನ್ನ ತಪ್ಪಿಲ್ಲ ಅಂದರೂ ನನ್ನೇ ಬೈತಾರೆ. ಅವ್ರದ್ದು ತಪ್ಪಿದ್ರು ಅವ್ರನ್ನೇ ಸಪೋರ್ಟ್ ಮಾಡ್ತಾರೆ. ಈ ಥರ ಮಾಡಿದ್ರೆ ಮನಸ್ಸಿಗೆ ನನಗೂ ತುಂಬ ಬೇಜಾರಾಗುತ್ತೆ. ನನಗೇನು ಅನಿಸುತ್ತೆ ಅಂದರೆ, ನನ್ನ ಹೆತ್ತ ತಂದೆ ತಾಯಿ ಇದ್ದಿದ್ರೆ ಈ ಟೈಮಲ್ಲಿ ನನಗೆ ಸಪೋರ್ಟ್ ಮಾಡಿರೋರು ಅಂತ ಅನಿಸುತ್ತೆ ನನಗೆ. ಮಗಳಿಗಿಂತ ಅಳಿಯ ಹೆಚ್ಚಾಗೋದು ಅಂತಲೂ ಅನಿಸುತ್ತೆ ಫ್ರೆಂಡ್ಸ್ ನಂಗೆ ಒಂದೊಂದು ಸರಿ. ಒಂದು ಸರಿ ಅಲ್ಲ, ಎರಡು ಸರಿ ಅಲ್ಲ, ಯಾವಾಗಲೂ ಅಷ್ಟೇ. ಅಳಿಯ ಅಂದ್ರೇ ಪ್ರೀತಿ ಜಾಸ್ತಿ. ನಮ್ಮಮ್ಮಗಂತೂ ಇಲ್ಲಿರಬೇಕು, ನಮ್ಮ ಜೊತೆಗಿರಬೇಕು ಅನ್ನೋದೇ ಇಷ್ಟ ಇಲ್ಲ. ಅವ್ರು ಹುಟ್ಟಿದ್ದು, ಅವ್ರು ಚಿಕ್ಕಬಳ್ಳಾಪುರದಲ್ಲಿ ಹುಟ್ಟಿ ಬೆಳೆದಿರೋದು, ಅಲ್ಲಿ ಹೋಗಬೇಕು, ನಾನು ಒಬ್ಬಳೇ ಇರ್ತೀನಿ ಅಂತ ಹೇಳ್ತಾರೆ. ನಮ್ಮಪ್ಪ ಇದ್ಕೊಂಡು ನಾನು ನೀನೊಬ್ಬಳೇ ಬಿಡಲ್ಲ, ನಾನು ಬರ್ತೀನಿ ಅಂತಾರೆ. ಅಪ್ಪ ಅಮ್ಮ ಇಬ್ಬರೂ ಹೋಗಬೇಕು ಅಂತಾರೆ. ಅದಕ್ಕೆ ನನ್ನ ದತ್ತು ತಂದು ಸಾಕಿರೋದು ಅಂತ ಅನಿಸುತ್ತೆ. ತುಂಬ ಬೇಜಾರಲ್ಲಿದ್ದೀನಿ ಫ್ರೆಂಡ್ಸ್ ನಾನು. ಅವರು ಯೋಚನೆ ಮಾಡಬೇಕು, ಇವಳಿಗೆ ನಾವು ಬಿಟ್ಟು ಇನ್ನು ಯಾರಿದ್ದಾರೆ, ಹೆತ್ತ ತಂದೆ ತಾಯಿ ಇಲ್ಲ, ಸಾಕಿದ್ದು ನಾವೇ, ಇವಳಿಗೆ ನಾವು ಬೆನ್ನೆಲುಬಾಗಿರಬೇಕು ಅಂತ ಅಂದ್ಬಿಟ್ಟು ಅವರು ಯೋಚನೆ ಮಾಡಬೇಕು. ಯಾವಾಗಲೂ ಅಳಿಯನ್ನ ಬಿಟ್ಕೊಡೋದೇ ಇಲ್ಲ, ಯಾವಾಗಲೂ ಅಳಿಯಂಗೆ ಸಪೋರ್ಟ್ ಮಾಡ್ತಿದ್ರೆ ಅಲ್ಲಿಗೆ ನಾನೇನು? ಹಾಂ, ನನ್ನ ತಪ್ಪಿಲ್ಲ ಅಂದ್ರೂ ಅವ್ರಿಗೆ ಸಪೋರ್ಟ್ ಮಾಡೋದು ನನಗಂತೂ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್ ಮನ್ಸಿಗೆ.
ನನ್ನ ಹಸ್ಬೆಂಡ್ ಎಷ್ಟೇ ದೊಡ್ಡ ತಪ್ಪು ಮಾಡಿದ್ರು ಕೂಡ ನಮ್ಮಪ್ಪ ಅವ್ರಿಗೇನು ಅನ್ನಲ್ಲ. ನಂದೇನು ತಪ್ಪಿಲ್ಲ ಅಂದರೂ ನಾನೇ ಅವ್ರ ಹತ್ರ ಬೈಸ್ಕೋಬೇಕು. ನಾನಂತೂ ನನ್ನ ಹೆತ್ತ ತಂದೆ ತಾಯಿನ ತುಂಬ ಮಿಸ್ ಮಾಡ್ಕೋತೀನಿ ಫ್ರೆಂಡ್ಸ್. ಈ ನ್ಯೂ ಇಯರ್ಗೆ ಪಾಪುಗೆ ಹೊಸ ಬಟ್ಟೆ ಕೊಡಿಸ್ಕೊಡ್ಬೇಕು ಅಂತ ಅಪ್ಪ ಹೇಳಿದ್ರು. ಹೊಸ ಬಟ್ಟೆ ತಗೋ, ಕೊಡಿಸ್ಕೊಡ್ಬೇಕು ಪಾಪುಗೆ ಅಂತ ಹೇಳಿದ್ರು. ಆಮೇಲೆ ಹರ್ಷುಗೂ, ನನ್ನ ಗಂಡಗೂ ಹೊಸ ಬಟ್ಟೆ ಕೊಡಿಸ್ಬೇಕು ಅಂತ ಹೇಳಿದ್ರು. ಆದರೆ ನಾನೇನು ಮಾಡಿದ್ದೀನಿ, ನನಗೊಂದು ಮಾತು ಹೇಳಿಲ್ಲ. ಹೊಸ ಬಟ್ಟೆ ತಗೋ ಅಂತ ನನಗೆ ಒಂದು ಮಾತು ಹೇಳಿಲ್ಲ. ನಾನೇನಾದರೂ ಆನ್ಲೈನಲ್ಲಿ ಒಂದು ಹೊಸ ಬಟ್ಟೆ ತಗೊಂಡ್ರೆ ಅವ್ರಿಗೆ ಯಾಕೋ ಒಂಥರ ಬೇಜಾರು, ದುಡ್ಡು ಖರ್ಚು ಮಾಡ್ತಾಯಿದ್ದೀನಿ ಅಂತ ಅನಿಸುತ್ತೆ. ಬಟ್ ಅಳಿಯಗೆ ಮಾತ್ರ ನೀನು ಹೊಸ ಬಟ್ಟೆ ತಗೋ, ಏನು ಬೇಕಾದರೂ ತಗೋ ಅಂತ ಹೇಳ್ತಾರೆ. ಹೇಳಲಿ, ನನಗೆ ಅದೇನು ಪ್ರಾಬ್ಲಮ್ ಇಲ್ಲ. ಆದರೆ ನನಗೆ ಏನು ಅನಿಸುತ್ತೆ, ಯಾಕೆ ನನಗೆ ಈ ಥರ ಇದು ಮಾಡ್ತಿದ್ದಾರೆ ಅನಿಸುತ್ತೆ. ನನಗೆ ಬೇಡವಾಗೋದ ನಾನು ಅಂತ ಅನಿಸುತ್ತೆ ಫ್ರೆಂಡ್ಸ್. ಎಷ್ಟೇ ಆದರೂ ಅನಾಥರ ಅನಾಥರೇ, ಯಾರು ಅವ್ರಿಗೆ ಹೆತ್ತ ತಂದೆ ತಾಯಿ ಸ್ಥಾನ ಯಾರೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ನಾನು ಬರೀ ಇದೊಂದು ವಿಷಯ ಹೇಳ್ತಾ ಇದ್ದೀನಿ ಅಂತ ಅನ್ಕೊಬೇಡಿ, ತುಂಬ ಇದ್ದಾವೆ ಪರ್ಸ್ನಲ್ ವಿಷಯ, ಅದನ್ನೆಲ್ಲ ಹೇಳೋಕ್ಕೋಗಲ್ಲ. ಬಟ್ ನನಗೆ ಅಳಬೇಕು ಅಂತಲೂ ಏನೂ ಇಲ್ಲ. ಬಟ್ ಇದು ಯಾರ ಹತ್ರ ಆದರೂ ಶೇರ್ ಮಾಡ್ಕೋಬೇಕು. ನನಗೆ ಮನೇಲಿ ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಈ ನಮ್ಮ ಫ್ರೆಂಡ್ಸು ಅವರು ಇವ್ರ ಹತ್ರ ಎಲ್ಲ ನಾನು ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳಲ್ಲ. ಪ್ರತಿಯೊಂದು ನಿಮ್ಮ ಜೊತೆನೇ ಶೇರ್ ಮಾಡ್ಕೊತೀರಲ್ಲ ಅಂತ ಈ ವಿಡಿಯೋನೂ ಕೂಡ ಮಾಡ್ತಾಯಿದ್ದೀನಿ. ಅಳಬೇಕು ಅನ್ನೋದು ನನಗೇನು ಇಷ್ಟ ಇಲ್ಲ ಫ್ರೆಂಡ್ಸ್. ಆದರೆ ನಾನು ನಿಜವಾಗ್ಲೂ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ನನ್ನ ತಂದೆ ತಾಯಿ. ಅವ್ರು ಇವತ್ತು ನನ್ನ ಜೊತೆಗಿದ್ದಿದ್ರೆ ಚೆನ್ನಾಗಿರೋದು ಅನಿಸುತ್ತೆ. ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ಅಳಿಯ ಎಷ್ಟೇ ಒಳ್ಳೆಯವನಾಗಿರಲಿ, ಏನೇ ಇರಲಿ, ಮಗಳನ್ನ ಮಾತ್ರ ಬಿಟ್ಕೊಡ್ಬಾರ್ದು. ಆ ಅಳಿಗೋಸ್ಕರ ಮಗಳನ್ನ ಬಿಟ್ಕೊಡ್ತಾರೆ ಅಂತಂದರೆ ನನಗೆ ಏನು ಹೇಳಬೇಕೋ ಗೊತ್ತಿಲ್ಲ. ನಮ್ಮ ಅಪ್ಪ ಅಮ್ಮ ಇದ್ದಿದ್ರೆ ಚೆನ್ನಾಗಿರೋದು ಅಂತ ಅನಿಸುತ್ತೆ ಫ್ರೆಂಡ್ಸ್. ಹೆತ್ತ ತಂದೆ ತಾಯಿ ಇಲ್ಲದೆ ಇರೋರಿಗೆ ಗೊತ್ತಾಗುತ್ತೆ ಅದ್ರ ನೋವು ಏನು ಅಂತ. ಅದು ಈ ಥರ ಮದುವೆ ಆದಮೇಲೆ ಈ ಥರ ತಂದೆ ತಾಯಿ ಸಪೋರ್ಟ್ ಇಲ್ಲ ಅಂದಾಗ ಆವಾಗ ತುಂಬಾ ನೋವು ಪಡ್ತಾರೆ ಹೆಣ್ಮಕ್ಳು. ಸಾರಿ ಫ್ರೆಂಡ್ಸ್, ನಾನು ಯಾವುದೂ ವ್ಲಾಗ್ ಮಾಡೋಕ್ಕೆ ಹೋಗಲ್ಲ ಇನ್ಮೇಲೆ. ನನಗೆ ತುಂಬಾ ಬೇಜಾರಾಗಿದೆ, ತುಂಬಾ ನೋವು ಆಗ್ತಾಯಿದೆ. ಸಾರಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಜಾರಾಗಿದ್ರೆ I'm really sorry.